ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಿರುವ ಕ್ರೀಡಾಂಗಣದ ಭೂಮಿ ಪೂಜೆಯನ್ನು ನೆರವೇರಿಸಿದ ಶಾಸಕ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್. ಇಳಕಲ್ ತಾಲೂಕಿನ ಸರಕಾರಿ ಪದವಿ ಪೂರ್ವ ಕಾಲೇಜು ಪಕ್ಕದಲ್ಲಿರುವ ಆರು ಎಕರೆ ಜಾಗೆಯಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ಆಯವ್ಯಯದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳಲಿರುವ ಇಳಕಲ್ ತಾಲೂಕಿನ ಕ್ರೀಡಾಂಗಣದ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆಯನ್ನು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಶಾಸಕ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ಭೂಮಿಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅಂಜುಮಾನ್ ಅಧ್ಯಕ್ಷ ಉಸ್ಮಾನಗಣಿ ಹುಮನಾಬಾದ್, ನಿವೃತ್ತ ಶಿಕ್ಷಕ ಶಿವಾನಂದ ಮುಚ್ಖಂಡಿ ಮಾತನಾಡಿದರು. ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ, ಉಪಾಧ್ಯಕ್ಷೆ ಕಾಳಮ್ಮ ಜಕ್ಕ, ರೇಷ್ಮಾ ಮಾರಬಸರಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ರಾಘವೇಂದ್ರ ಚಿಂಚಮಿ, ಶರಣಪ್ಪ ಆಮದಿಹಾಳ್, ಅಬ್ದುಲ್ ರಜಾಕ ತಟಗಾರ್, ಯುವರಾಜ ಪಾಟೀಲ್, ಅಹಮದಸಾಬ ಬಾಗವಾನ್, ನೀಲಕಂಠ ಶ್ಯಾವಿ, ಕಾಲೇಜಿನ ಪ್ರಾಚಾರ್ಯರ ಎಸ್ಎನ್ ಗಡೆದ್, ಪ್ರೌಢಶಾಲೆಯ ಪ್ರಭಾರಿ ಮುಖ್ಯ ಗುರು ಜಿ ಎಸ್ ಅಡವಿ ವೇದಿಕೆಯಲ್ಲಿದ್ದರು. ಇಲಾಖೆಯ ಸಹಾಯಕ ನಿರ್ದೇಶಕ ಗುರುಪಾದಯ್ಯ ಸ್ವಾಗತಿಸಿದರು. ನಗರಸಭೆ ಪೌರಾಯುಕ್ತ ಶ್ರೀನಿವಾಸ ಜಾಧವ ನಿರೂಪಿಸಿ ವಂದಿಸಿದರು.
ಇಳಕಲ್ ತಾಲೂಕಿನ ಏನು ಎರಡ್ ಸಾವಿರ ಹದಿನೈದು ಹದಿನಾರರಲ್ಲಿ ಏನು ನಮ್ಮ ಕರ್ನಾಟಕ ಘನ ಸರ್ಕಾರ ಇವತ್ತು ಇಳಕಲ್ ತಾಲೂಕನ್ನ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಘೋಷಣೆ ಆದ ಮೇಲೆ ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲಿ ಬಹುತೇಕ ತಮಗೆಲ್ಲ ಗೊತ್ತಿರುವ ಹಾಗೆ ಏನು ನಮ್ಮ ಪದವಿ ಪೂರ್ವ ಕಾಲೇಜಿನ ಇಳಕಲ್ಲದ ಪದವಿ ಪೂರ್ವ ಕಾಲೇಜಿನ ಅಡಿಯಲ್ಲಿರುವಂತಹ ಈ ಒಂದು ಆರು ಎಕರೆ ಭೂಮಿ, ಈ ಭೂಮಿಗೆ ಒಂದು ಕ್ರೀಡಾಂಗಣವನ್ನು ಮಾಡಿದ್ರೆ ಸೂಕ್ತ ಆಗತ್ತೆ. ಯಾಕಂದ್ರೆ ಇಲ್ಲಿ ಪದವಿ ಪ್ರೌಢಶಾಲೆ ಇದೆ, ಪದವಿ ಪೂರ್ವ ಕಾಲೇಜ್ ಇದೆ ಮತ್ತು ಡಿಗ್ರಿ ಕಾಲೇಜ್ ಕೂಡ ಇದೇ ಒಂದು ಒಂದು ಜಾಗೆಯಲ್ಲಿ ಇದೆ. ಇದರಲ್ಲಿ ಒಂದು ಕ್ರೀಡಾಂಗಣವನ್ನು ಮಾಡಿದ್ರೆ, ಯಾಕಂದ್ರೆ ಇದು ನಾವೆಲ್ಲ ನಾವು ಕಾಲೇಜು ಹಂತದಲ್ಲಿದ್ದಾಗ ನಾವು ಕ್ರೀಡಾಗಳನ್ನ, ಆಟಗಳನ್ನ ಇದೇ ಗ್ರೌಂಡಲ್ಲಿ ಆಡ್ತಿದ್ವಿ. ಅದು ನಮ್ಮ ಪದವಿ ಪೂರ್ವ ಕಾಲೇಜಿನ ಗ್ರೌಂಡಲ್ಲೇ. ಅದು ರೂಢಿ ಇತ್ತು, ಏನೋ ಜೂನಿಯರ್ ಕಾಲೇಜ್ ಜೂನಿಯರ್ ಕಾಲೇಜ್ ಅಂತೇಳಿ. ಇವತ್ತು ಆ ಒಂದು ಕ್ರೀಡಾಂಗಣ ಆಗಬೇಕು ಅನ್ನೋ ಒಂದು ಕನಸನ್ನ ನಾನು ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲೇ ಈ ಆರು ಎಕರೆ ಭೂಮಿಯನ್ನ ನಾನು ಕ್ರೀಡಾ ಇಲಾಖೆಗೆ, ನಮ್ಮ ಪದವಿ ಪೂರ್ವ ಕಾಲೇಜಿನಿಂದ ಕ್ರೀಡಾ ಇಲಾಖೆಗೆ ಹಸ್ತಾಂತರ ಮಾಡಿ ಸರ್ಕಾರದ ಅಧಿಕೃತ ಗೆಜೆಟ್ ಅನ್ನು ಕೂಡ ನಾನು ಎರಡ್ ಸಾವಿರ ಹದಿನೇಳರಲ್ಲೇ ಆದೇಶವನ್ನು ಮಾಡಿಸಿದ್ದೆ. ಬಹುತೇಕ ಅವತ್ತು ಕೂಡ ನಾನು ಬಹಳಷ್ಟು ಪ್ರಯತ್ನ ಪಟ್ಟೆ ಈ ಕ್ರೀಡಾಂಗಣವನ್ನ ಅನುಮತಿ ಪಡೆದು ಪ್ರಾರಂಭ ಮಾಡಿ ಈ ಒಂದು ಕ್ರೀಡಾಂಗಣವನ್ನ ನಮ್ಮ ನಗರ ಇಳಕಲ್, ಯಾಕಂದ್ರೆ ಬೆಳೆಯುವಂತ ನಗರ, ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವಂತ ನಗರ, ಇಲ್ಲಿ ಒಂದು ಕ್ರೀಡಾಂಗಣ ನಮ್ಮ ಯುವಕರಿಗೆ ಆಗ್ಬೇಕು ಅನ್ನೋದು ಒಂದು ನನ್ನ ಕನಸಿತ್ತು ಮತ್ತು ಯುವಕರ ಬೇಡಿಕೆ ಕೂಡ ಇತ್ತು. ಆ ಒಂದು ನಿಟ್ಟಿನಲ್ಲಿ ನಾವು ಗೆಜೆಟ್ ಅನ್ನು ಮಾಡಿಸಿ ಏನು ಹದಿನೆಂಟರಿಂದ ಇಪ್ಪತ್ತ್ ಮೂರರವರೆಗೂ ಬಹುತೇಕ ಇಲ್ಲಿ ಒಂದು ಆದೇಶ ಆಗಿದೆ ಅನ್ನೋದು ಬಹುತೇಕ ಹಿಂದಿನ ಆಡಳಿತ ಮಾಡುವಂತ ಶಾಸಕರಿಗೆ ಮತ್ತು ಸರ್ಕಾರಕ್ಕೆ ಗಮನಕ್ಕೆ ಇತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ಯಾಕಂದ್ರೆ ಅದನ್ನ ತಿಳ್ಕೋಬೇಕು, ನನ್ನ ತಾಲೂಕಲ್ಲಿ ಯಾವ್ಯಾವ ಸರ್ಕಾರದ ಆದೇಶಗಳಾಗಿದ್ದಾವೆ, ಯಾವ ಇಲಾಖೆ ಅಂತ ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ಳುವಂಥದ್ದು ಜನಪ್ರತಿನಿಧಿ ಆದಂತ ಒಬ್ಬರ ಕರ್ತವ್ಯ. ಬಹುತೇಕ ಆ ಒಂದು ಕಾರ್ಯವನ್ನ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೂ ಕೂಡ ಈ ಕ್ರೀಡಾಂಗಣದ ಬಗ್ಗೆ ಒಂದು ಸಾರಿನೂ ಎಲ್ಲಿ ಕೂಡ ಕ್ರೀಡಾಂಗಣದ ಹೆಸರು ತೆಗೀಲಿಲ್ಲ, ಕ್ರೀಡಾಂಗಣ ಮಾಡ್ತೀವಿ ಅನ್ನೋದು ಕೂಡ ಮಾತಾಡ್ಲಿಲ್ಲ. ಯಾಕಂದ್ರೆ ಆಗ ಯುವಕರ ಬಗ್ಗೆ ಚಿಂತನೆನೇ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ನಾನು ಮತ್ತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಪ್ಪತ್ತ್ ಮೂರಕ್ಕೆ ಬಂದ ತಕ್ಷಣನೇ ನಾನು ಪ್ರಾರಂಭದಿಂದ ನಮ್ಮ ಗುರುಪಾದಯ್ಯ, ನಮ್ಮ ಸಹಾಯಕ ನಿರ್ದೇಶಕರು ಇಲ್ಲೇ ಇದ್ದಾರೆ. ನಾನು ಮೊದಲು ಕರೆದು ಈ ಕ್ರೀಡಾ ಇಲಾಖೆಗೆ ನಾವು ಆರು ಎಕರೆ ಭೂಮಿ ಬಿಟ್ಟಿದ್ವಲ್ಲ, ಏನಾಯ್ತು ಅಂದಾಗ, ಇಲ್ಲ ಸರ್ ಅದು ಗೆಜೆಟ್ ಆಗಿದೆ, ಅದರ ಆದೇಶ ಕೂಡ ಆಗಿದೆ, ಈಗ ನೀವು ಸರ್ಕಾರದಿಂದ ಅನುದಾನವನ್ನು ಕೊಡಿಸಿದ್ರೆ ನಾವು ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅಂದ್ರು. ನಾನು ಶಾಸಕನಾದ ಇವತ್ತವರೆಗೂ ಬಿಟ್ಟೇ ಇಲ್ಲ ನಾನು ಇನ್ನು. ಅವರು ಹೇಳಿದ್ರು ಈಗ ನಾನು ಅವ್ರಿಗೂ ಬಿಟ್ಟಿಲ್ಲ, ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಕೂಡ ಬಿಟ್ಟಿಲ್ಲ, ಕ್ರೀಡಾ ಇಲಾಖೆ ಸಚಿವರು ನಮ್ಮ ನರೇಂದ್ರ ಇದ್ರು, ಅವ್ರಿಗೂ ಬಿಟ್ಟಿದ್ದಿಲ್ಲ. ಪ್ರಾಥಮಿಕವಾಗಿ ಏನು ಒಂದು ಎರಡು ಕೋಟಿ ರೂಪಾಯಿಯನ್ನ ಸನ್ಮಾನ್ಯ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ನಾಗೇಂದ್ರ ಅವರು ಇದನ್ನ ಎರಡು ಕೋಟಿ ರೂಪಾಯಿಯನ್ನ ಇವತ್ತು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಎರಡು ಕೋಟಿಯಲ್ಲಿ ಇವತ್ತು ಐವತ್ತು ಲಕ್ಷ ರೂಪಾಯಿಯನ್ನ ಈ ತಕ್ಷಣ ಈ ಕಾಮಗಾರಿಯನ್ನ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಸರ್ಕಾರದ ಆದೇಶ ನನ್ನ ಕೈಯಲ್ಲಿದೆ. ಇದನ್ನ ಕೇಳ್ಬೋದು ನಮ್ಮ ಮಾಧ್ಯಮದವರು, ಕಳೆದ ಸಾರಿನೂ ಕೂಡ ಪೂಜೆ ಮಾಡಿದ್ದೆ ನಾನು ಹೋದ ಒಂದು ಎರಡು ಮೂರು ತಿಂಗಳ ಹಿಂದೆ. ಅದು ನಮ್ಮ ನಿರ್ಮಿತಿ ಕೇಂದ್ರಕ್ಕೆ ಆದೇಶ ಆಗಿತ್ತು. ಅವತ್ತು ಎರಡು ಕೋಟಿ ರೂಪಾಯಿ ಆದೇಶ ಆಗಿತ್ತು, ಅದರಲ್ಲಿ ದುಡ್ಡು ಬಿಡುಗಡೆ ಆಗಿದ್ದಿಲ್ಲ. ಮತ್ತೆ ಈಗ ಹೊಸ ಆದೇಶ, ಅದು ನಮ್ಮ ಕೆ ಆರ್ ಡಿ ಎಲ್ದವರಿಗೆ ದುಡ್ಡನ್ನು ಕೊಟ್ಟು ಇವತ್ತು ಅಧಿಕೃತವಾಗಿ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಈ ಕಾಮಗಾರಿಗೆ ಇವತ್ತು ಸರ್ಕಾರ ಇವತ್ತು ಆದೇಶ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇವತ್ತು ಅಧಿಕೃತವಾಗಿ ಇವತ್ತಿಂದಲೇ ಈ ಕಾಮಗಾರಿಯನ್ನು ನಾವು ಚಾಲೂ ಮಾಡೋದಕ್ಕೆ ಇವತ್ತು ಈ ಭೂಮಿ ಪೂಜೆಯನ್ನು ನೆರವೇರಿಸಿದೀವಿ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಸಹಜವಾಗಿ ಎರಡೆರಡು ಬಾರಿ ಪೂಜೆ ಆಯ್ತಲ್ಲ ಅನ್ನೋದು ಮಾತುಗಳು ಮಾತಾಡುವಂಥದ್ದು. ಅದಕ್ಕೆ ಅದರ ಸ್ಪಷ್ಟನೆಯನ್ನ ನಾನು ಮಾಧ್ಯಮದವರಿಗೆ ನಾನು ಕೊಡಕ್ಕೆ ಬಯಸ್ತೇನೆ. ತಮಗೆ ಗೊತ್ತಿದೆ, ನಾವು ಈಗಾಗಲೇ ಇಳಕಲ್ನಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಕೈಗೊಂಡಿವಿ. ಏನು ಅಲಂಪುರ ಪೇಟೆಯಿಂದ ನಮ್ಮ ನಗರಕ್ಕೆ ಬರುವಂತಹ ಒಂದು ಸೇತುವೆ ಆಗಬೇಕಾಗಿತ್ತು, ಬಹಳ ಬಹುದಿನದ ಬೇಡಿಕೆ. ಈಗಾಗಲೇ ಅದು ಐದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಈಗಾಗಲೇ ಭೂಮಿ ಪೂಜೆ ನೆರವೇರಿಸಿದ್ದೀನಿ. ಅದು ಕಾಮಗಾರಿಯನ್ನ ಕೆಲವೇ ದಿನಗಳಲ್ಲಿ ಆ ಗುತ್ತಿಗೆದಾರರು ಆ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾರೆ. ಈಗಾಗಲೇ ನಾನು ಇಳಕಲ್ ನಗರಕ್ಕೆ ಒಂದು ಕೆರೆಯನ್ನ ಮಾಡಬೇಕು, ಸುಂದರವಾಗಿ ನಮ್ಮ ಜನರಿಗೆ ಏನು ಗದ್ಗಿಗೆ ಹೋಗುವಂತ ರೋಡಲ್ಲಿ ಒಂದು ಕೆರೆಯನ್ನು ಮಾಡೋದಕ್ಕೆ ಈಗಾಗಲೇ ಅದಕ್ಕೆ ಒಂಬತ್ತು ಕೋಟಿ ರೂಪಾಯಿ ಅನುದಾನವನ್ನು ನಾವು ಎಸ್ಟಿಮೇಟ್ ಅನ್ನು ಮಾಡಿದ್ದೀವಿ. ಅದರಲ್ಲಿ ಈಗಾಗಲೇ ಸರ್ಕಾರ ಐದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಈಗ ಕಾಮಗಾರಿ ಪ್ರಗತಿಯಲ್ಲಿದೆ. ಆ ಕಾಮಗಾರಿ ಕೂಡ ಪ್ರಗತಿಯಲ್ಲಿದೆ. ಮತ್ತು ಈಜುಕೊಳ್ಳಬೇಕು ಅಂತ ಹೇಳಿ ಅದು ಕೂಡ ನನ್ನ ಕನಸು, ಬಹಳ ದಿವಸದಿಂದ ಬೇಡಿಕೆ ಇತ್ತು. ನಮ್ಮ ನಗರಸಭೆಯ ಏನು ಜಾಗೆಯಲ್ಲಿ ಏನು ನಮ್ಮ ಪೊಲೀಸ್ ಸ್ಟೇಷನ್ ಹಿಂಭಾಗ ಇರುವಂತಹ ಸುಮಾರು ಮೂರು ಎಕರೆ ಭೂಮಿಯಲ್ಲಿ ಈಗಾಗಲೇ ನಾಲ್ಕು ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಅದನ್ನು ಕೂಡ ಕೆಲ ಇದೇ ವಾರದಲ್ಲಿ ನಾನು ಭೂಮಿ ಪೂಜೆಯನ್ನು ಮಾಡಿ ಆ ಸ್ವಿಮ್ಮಿಂಗ್ ಪೂಲ್ ಕಟ್ಟೋದಕ್ಕೆ ಕೂಡ ಕೆಲಸವನ್ನ ಪ್ರಾರಂಭ ಮಾಡ್ತೀನಿ. ಅಲ್ಲೇ ಇಂಡಿಯಾ ಇಂಡೋರ್ ಸ್ಟೇಡಿಯಂ ಕೂಡ ಮಾಡಬೇಕು ಅಂತ ನಮ್ಮ ಈಗಾಗಲೇ ಉದ್ದೇಶ ಇದೆ. ಮತ್ತು ಈಗಾಗಲೇ ಇದರಲ್ಲಿ ಕೂಡ ನಾವು ಈಗಾಗಲೇ ನಮ್ಮ ಗುರುಪಾದಯ್ಯವರು ಹೇಳಿದಂಗೆ ಇದು ಹೊರ ಕ್ರೀಡಾಂಗಣ ಮತ್ತು ಇಂಡೋರ್ ಒಳಾಂಗಣ ಕ್ರೀಡಾಂಗಣಕ್ಕೆ ಕೂಡ ಅನುದಾನವನ್ನು ಕೊಡೋದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಹತ್ತು ಕೋಟಿ ರೂಪಾಯಿಯನ್ನ ಪ್ರಸ್ತಾವನೆ ಇಟ್ಟಿದ್ದೀನಿ. ಅದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಆದೇಶ ಕೂಡ ಮಾಡಿದ್ದಾರೆ. ಆ ಹತ್ತು ಕೋಟಿ ರೂಪಾಯಿಯನ್ನು ತಂದು ಒಂದು ಒಳಾಂಗಣ ಕ್ರೀಡಾಂಗಣ ಮತ್ತು ಒಂದು ಹೊರಾಂಗಣ ಕ್ರೀಡಾಂಗಣವನ್ನ ಇದೇ ಅವಧಿಯಲ್ಲಿ ಮುಗಿಸಿ ನಾನು ಉದ್ಘಾಟನೆ ಮಾಡ್ತೀನಿ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಕೆಲವಷ್ಟು ನಮ್ಮ ಮುಚ್ಕಂಡಿ ಗುರುಗಳು ಹೇಳ್ದಂಗೆ ನಾನು ಭೂಮಿ ಪೂಜೆ ಮಾಡಿ ಹೋಗ್ಬಿಟ್ಟಿದ್ದೆ, ಕೆಲವಷ್ಟು ಅವರು ಉದ್ಘಾಟನೆ ಮಾಡ್ರ. ನಮ್ಮ ಜಗಜೀವನ್ ರಾಮ್ ಭವನ ನಾಲ್ಕು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ಜಗಜೀವನ್ ರಾಮ್ ಭವನ. ನಮ್ಮ ಸರ್ಕಾರ ಇದ್ದಾಗ ಸನ್ಮಾನ್ಯ ಎಚ್ ಆಂಜನೇಯವರು ನಾಲ್ಕು ಕೋಟಿ, ಇಡೀ ರಾಜ್ಯದಲ್ಲಿ ಎರಡೇ ಎರಡು ಭವನ, ಎರಡೇ ಎರಡು ನಾಲ್ಕು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿದ್ದು ಭವನ ಸ್ಯಾಂಕ್ಷನ್ ಆಗಿದ್ದು ಎರಡೇ ಎರಡು.
ಒಂದು ಚಳಕೇರಿಗೆ, ಅದು ಬಿಟ್ಟರೆ ಒಂದು ಇಳಕಲ್ಲಿಗೆ. ಆದ್ರೆ ಪ್ರಾರಂಭ ಮಾಡಿದವ್ರು ನಾನು, ಆದ್ರೆ ಉದ್ಘಾಟನೆ ಮಾಡಿದವ್ರು ಬೇರೆ. ಆದ್ರೂ ಬೋರ್ಡ್ ಹಾಕೊಂಡ್ರೆ ಅವರು ಪಡ್ಲಿ ಖುಷಿ. ಅಭಿವೃದ್ಧಿ ಕೆಲಸಗಳನ್ನು ಮಾಡಿಲ್ಲ, ನಿಮಗೆ ಗೊತ್ತಿರುವಂಥದ್ದು. ಇಲ್ಲಿ ಇದ್ರ ಜೊತೆಗೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಾವು ಕೈಗೊಂಡಿವಿ ಈಗಾಗಲೇ ಇಳಕಲ್ ನಗರದಲ್ಲಿ. ಏನು ಸಿ ಸಿ ರಸ್ತೆ ಇರ್ಬೋದು, ಈಗಾಗಲೇ ನಮ್ಮ ಇಳಕಲ್ ನಗರದ ಜನಸಂಖ್ಯೆ ಆಧರಿಸಿ ಏನು ಎರಡ್ ಸಾವಿರ ಹದಿಮೂರು ಹದಿನಾಲ್ಕರಲ್ಲಿ ನಾನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕುಡಿ ನೀರಿನ ವ್ಯವಸ್ಥೆಯನ್ನು ಮಾಡಿದ್ವಿ. ಅದು ಇವತ್ತು ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ನಾವು ಇದೀವಿ. ಆ ಜನಸಂಖ್ಯೆ ಆಧಾರವಾಗಿ ಮನೆಗೆ ಕನೆಕ್ಷನ್ ಜಾಸ್ತಿ ಆಗಿದೆ. ಆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದು ಪೂರಕವಾಗಿ ಕೊಡೋಕೆ ನಮ್ಮ ನಗರಸಭೆಯವರಿಗೆ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ವಾಟರ್ ಬೋರ್ಡ್ ಅವರಿಗೂ ಆಗ್ತಾ ಇಲ್ಲ. ಹೆಚ್ಚಿಗೆ ಕನೆಕ್ಷನ್ ಆಗಿರೋದ್ರಿಂದ ಅದಕ್ಕೂ ಕೂಡ ಈಗಾಗಲೇ ಮಾನ್ಯ ನಮ್ಮ ಸುರೇಶ್ ಬೈರತಿ ಅವ್ರ ಹತ್ರ, ನಮ್ಮ ಮಾನ್ಯ ನಗರಾಭಿವೃದ್ಧಿ ಸಚಿವರ ಹತ್ರ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಈಗಾಗಲೇ ಮೂವತ್ತಾರು ಕೋಟಿ ರೂಪಾಯಿ ಇಳಕಲ್ಲಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನ ಹೆಚ್ಚುವರಿ ಕನೆಕ್ಷನ್ ಮಾಡೋದಕ್ಕೆ ಮೂವತ್ತಾರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಮತ್ತು ಹುನಗುಂದಕ್ಕೆ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಯು ಜಿ ಡಿ ವರ್ಕಿಗೆ ಸ್ಯಾಂಕ್ಷನ್ ಆಗಿದೆ. ಇವು ಅಭಿವೃದ್ಧಿ ಕೆಲಸಗಳಂತಾರ. ಇದಕ್ಕೆ ಆದೇಶ ಕೊಡ್ತೀನಿ, ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ. ಇವ್ರು ಏನ್ ಮಾಡ್ಯಾರ ತಗೊಂಬರ್ಲಿ ಅಂತ ನಾನು ಸಾಕಷ್ಟು ಸರಿ ಹೇಳಿನ್ ಬೇಕಾರೆ. ಈಗ ಅದಲ್ಲದೆ ಇಳಕಲ್ಲಕ್ಕೆ ಇನ್ನೂ ಹಲವಾರು ಯೋಜನೆಗಳು ಬರ್ತಾವ, ಸ್ವಲ್ಪ ದಿವ್ಸ ಕಾಯಿರಿ, ಅವ್ನು ಹೇಳೋದಿಲ್ಲ, ಬಂದ ಮೇಲೆ ಆದೇಶ ಆದ್ಮೇಲೆ ಹೇಳ್ತೀನಿ ನಾನು. ಅದಕ್ಕೆ ಇನ್ನೂ ಹಲವಾರು ಯೋಜನೆಗಳನ್ನ ಇಳಕಲ್ ನಗರಕ್ಕೆ ಹಾಕೋಬೇಕು ಅಂತ ನನಗೆ ಕನಸಿದೆ. ಆ ಯೋಜನೆಯನ್ನ ಮಾಡೋದ್ರ ಜೊತೆಗೆ ಇಳಕಲ್ ನಗರವನ್ನ ಈ ಸಾರಿ ನಾನು ಒಂದು ಸುಂದರ ನಗರವಾಗಿ ಮಾಡೇ ತೋರಿಸ್ತೀನಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತೀನಿ. ಈಗಾಗಲೇ ಅನೇಕ ಬದಲಾವಣೆಯನ್ನು ಕಾಣ್ತಿದ್ದೀರಿ ಜನ. ಇಳಕಲ್ಲಲ್ಲಿ ಏನೇನು ಬದಲಾವಣೆ ಕಾಣ್ತಾ ಇದ್ದೀರಿ ನಿಮ್ಗೆ ಗೊತ್ತಾಗ್ತದೆ ಕಣ್ಮುಂದೆ. ಇನ್ನು ಬರೋ ದಿವಸಗಳಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ನಾವು ಈಗಾಗಲೇ ಅದನ್ನ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮತ್ತು ತಮಗೆ ಗೊತ್ತಿದೆ, ಇಲ್ಲಿ ಪದೇ ಪದೇ ಒಂದು ವಿವಾದಾತ್ಮಕ ಒಂದು ಹೇಳಿಕೆ ನಮ್ಮ ಮಾಜಿ ಶಾಸಕರು ಮಾಡ್ತಾ ಇದ್ರು. ಇಲ್ಲಿ ಏನೋ ವಾಟರ್ ಟ್ಯಾಂಕ್ ಕಟ್ಟಕ್ಕೆ ನಿಲ್ಸ್ಯಾರ ಶಾಸಕರು, ಇದು ಉದ್ದೇಶಪೂರ್ವಕವಾಗಿ ನಿಲ್ಸ್ಯಾರ, ಎದಕ್ಕೆ ನಿಲ್ಸಿದ್ರು ಅನ್ನೋದನ್ನ ನಮ್ಮ ಇಲಾಖೆಯವರು ಹೇಳಿದ್ರಲ್ಲ. ಇಲ್ಲಿ ಇದು ಕ್ರೀಡಾ ಇಲಾಖೆಗಾಗಿ ಇದು ಬಿಟ್ಟುಕೊಟ್ಟಂತ ಆರು ಎಕರೆ ಭೂಮಿ. ಈ ಆರು ಎಕರೆಯಲ್ಲಿ ಭೂಮಿಯಲ್ಲೇ ಉದ್ದೇಶಪೂರ್ವಕವಾಗಿ ಈ ಕ್ರೀಡಾ ಇಲಾಖೆಯ ಅನುಮತಿ ಇಲ್ಲಾರ್ದ ಅನುಮತಿ ಇಲ್ಲಾರ್ದ್ರೆ ಸೀದಾ ಬಂದು ಒಂದು ವಾಟರ್ ಟ್ಯಾಂಕ್ ಅನ್ನು ಕಟ್ಟಿದ್ದಾರೆ. ಈಗಾಗಲೇ ಅದಕ್ಕೆ ಮೂವತ್ ನಲವತ್ತು ಲಕ್ಷ ರೂಪಾಯಿ ಅನುದಾನ ಕೂಡ ಸರ್ಕಾರದ್ದೇ ಅದನ್ನು ಹಾಕ್ಬಿಟ್ರ. ಅದಕ್ಕೂ ಅದಕ್ಕೂ ಕೂಡ ತೊಂದರೆ ಆಗಿದೆ. ಇದಕ್ಕೆ ನಾವು ಬೇರೆ ಜಾಗವನ್ನು ತೋರಿಸಿದೀವಿ ಆಲ್ರೆಡಿ. ಬೇರೆ ಜಾಗದಲ್ಲಿ ಎಲ್ಲಿ ಇವು ಟೆಂಡರ್ ಡಾಕ್ಯುಮೆಂಟ್ ಅಲ್ಲೇ ಐತಿ, ಎಲ್ಲಿ ಟ್ಯಾಂಕ್ ಅನ್ನ ನಾವು ಧ್ವಂಸಗೊಳಿಸಿದೀವಿ ಅದೇ ಜಾಗದಲ್ಲಿ ಮತ್ತೆ ನಾವು ಹೊಸ ಟ್ಯಾಂಕ್ ಕಟ್ಟಬೇಕು ಅಂತ ಆಗಿದ್ರು ಕೂಡ ಉದ್ದೇಶಪೂರ್ವಕವಾಗಿ ಕ್ರೀಡಾ ಇಲಾಖೆ ಜಾಗದಲ್ಲಿ ಬಂದು ಕಟ್ಟಿದ್ದು ಅವರು. ಇದನ್ನ ಜನರಿಗೆ ತಪ್ಪು ಮಾಹಿತಿ ಕೊಟ್ಟು ಕುಡಿಯಕ್ಕೆ ನೀರನ್ನ ತೊಂದರೆ ಮಾಡ್ತಾ ಇದಾರೆ, ಸಾರ್ವಜನಿಕವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಮಾಡಬೇಕಾಗಿತ್ತು, ತಾಕತ್ತಿದ್ರೆ ಹೇಳ್ತಿದ್ದೆ ನಾನು ಪ್ರತಿಭಟನೆ. ಅದು ಸುಮ್ಮನೆ ಇದು ರಾಜಕೀಯವಾಗಿ ರಾಜಕೀಯ ಪೀಡಿತವಾಗಿ ಮಾತಾಡುವಂಥದ್ದು. ಈಗ ಗೊತ್ತಲ್ಲ ನಿಮ್ಗೆ, ತಾಲೂಕ್ನಾಗ ಇಲ್ಲೇ ಇಲ್ಲ.
ನನಗೆ ಗೊತ್ತಿಲ್ಲ ಅವ್ರು ಎಲ್ಲಿದಾರೋ ಏನೋ. ಅವ್ರ ಹಾಲಿ ವಸ್ತಿ ಮುದುಗಲ್, ಯಾಕಂದ್ರೆ ರಾಯಚೂರು ತಾಲೂಕು, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನಾಗೆ ಇರೋದು ಅವರು. ಇಲ್ಲಿ ಇಳಕಲ್ ಆಗತ್ರು ಇರೋದಿಲ್ಲ ಅಪ್ಪ ಮಗ, ಯಾಕಂದ್ರೆ ಅಲ್ಲೇ ಅವ್ರ ಹಾಲಿ ವಸ್ತಿ. ಇಳಕಲ್ದೇನು ಅಭಿವೃದ್ಧಿ ಮಾಡೋದಕ್ಕೆ ಮಾತಾಡ್ತಾರೆ, ಅವ್ರು ಅಲ್ಲೇ ಇರ್ತಾರೆ. ಸುಮ್ಮನೆ ಬಂದಾಗ ಒಂದು ಟೂರಿಂಗ್ ಥಿಯೇಟರ್ ಮಾಡಿರ್ಲಿ, ಒಂದು ಮನಿ ಮಾಡ್ಕೊಂಡು ಆ ಬಂದು ಮಾತಾಡೋದು, ಹೋಗೋದು, ಇದೇ ಕಾರ್ಯಕ್ರಮ ಮಾಡ್ತಾರೆ. ಮಾಧ್ಯಮ ಜೊತೆಗೆ ಮಾಧ್ಯಮದವರು ಒಂದಿಷ್ಟು ನಾಲ್ಕು ಪ್ರಶ್ನೆ ಕೇಳ್ತಾರ, ಶಾಸಕರು ಹಂಗ್ ಮಾಡಿದ್ರನ್ರಿ, ಇವ್ರು ಹಿಂಗ್ ಮಾಡಿದ್ರನ್ರಿ ಅಂತೇಳಿ. ಅವ್ರು ಕೇಳೋರು ಒಂದಿಷ್ಟು ಮಂದಿ ಇದಾರೆ ಮಾಧ್ಯಮದವರು. ಅವ್ರು ಕೇಳಿದ ತಕ್ಷಣ ಅವರು ಖಾಲಿ ಪಿಲಿ ಉತ್ತರ ಕೊಟ್ಟು ಹೋಗ್ತಾರ. ಆದ್ರೆ ಯಾವ್ದಾದ್ರು ಉತ್ತರ ಕೊಡೋಕ್ಕಿಂತ ಮುಂಚೆ ಅದಕ್ಕೆ ದಾಖಲೆ ಇಟ್ಕೊಂಡು ಮಾತಾಡ್ಬೇಕು. ದಮ್ಮು ತಾಕತ್ತಿದ್ರೆ ಬಾ ಅಂತ ಹೇಳ್ರಿ, ನಾನು ದಾಖಲೆ ತೋರಿಸ್ತೀನಿ ಅವ್ರಿಗೆ. ನಿಮ್ಮ ಹತ್ರ ಇದ್ರೆ ತೊಗೊಂಬರ್ರಿ ಯಾವ್ದಾದ್ರು ಒಂದು ದಾಖಲೆ. ಸುಮ್ಮನೆ ಆರೋಪ, ಈಗ ಪೆನ್ಡ್ರೈವ್ ಐತಂತೆ, ಪೆನ್ಡ್ರೈವ್ ಬಿಡುಗಡೆ ಮಾಡಂತೇಳಿ ನೀವು ತಾಕತ್ತಿದ್ರೆ ಏನೇನೋ ಪೆನ್ಡ್ರೈವ್ ಇಟ್ಕೊಂಡು, ಅದು ನಂಗೆ ಗೊತ್ತೈತಿ ಯಾರು ಕೊಟ್ರ, ಯಾರ್ಯಾರು ನಡೆಸ್ಯಾರ, ಎಲ್ಲ ನನಗೆ ಮಾಹಿತಿ ಐತಿ. ಆದ್ರೆ ನಾನು ಇಷ್ಟೇ ಹೇಳಕ್ ಬರ್ತೀನಿ, ಸುಮ್ಮನೆ ಈ ಆರೋಪಗಳನ್ನ, ಸುಳ್ಳು ಆರೋಪಗಳನ್ನ ಏನೇನೋ ಐತಿ ಅನ್ನೋದನ್ನ ಬಿಟ್ಟು ಜನರ ಮಧ್ಯೆ ಹೇಗಿರ್ಬೇಕು ಅನ್ನೋದನ್ನ ಕಲ್ತಿಲ್ಲ. ಅದಕ್ಕೆ ಹೇಳ್ತಿರ್ತೀನಿ ನಾನು, ಬಹಳ ಸಾರಿ ಹೇಳಿದ್ದೀನಿ ಆ ಶಬ್ದವನ್ನ, ಮತ್ತೆ ಇಲ್ಲಿ ಬಳಸೋದಿಲ್ಲ, ಅದನ್ನ ಹೇಳ್ತೀನಿ ನಾನು ಸಂದರ್ಭ ಬಂದಾಗ. ಅದಕ್ಕೆ ಇವತ್ತು ಅಭಿವೃದ್ಧಿ ಕೆಲಸಕ್ಕೆ ನಾವು ಏನೇನು ಮಾಡ್ತಾ ಇದೀವಿ ಅನ್ನೋದು ನಮಗೆ ದಾಖಲೆ ಸಮೇತ ನಾವು ಕಾಮಗಾರಿಯನ್ನು ತೋರಿಸ್ತೀವಿ. ಅವ್ರು ಏನ್ ಮಾಡಿದಾರೆ ಅವ್ರ ಅವಧಿಯಲ್ಲಿ ಅನ್ನೋದನ್ನ ಬಂದು ಬೇಕಾದ್ರೆ ತೋರಿಸ್ತೀವಿ. ತೋರಿಸೋದು ಬಿಟ್ಬಿಟ್ಟು ಸುಮ್ಮನೆ ಮಾತಾಡೋದು, ಮಾಧ್ಯಮ ಹತ್ರ ಕರೆಯೋದು, ಅಲ್ಲಿ ಒಂದು ಪ್ರೆಸ್ ಮೀಟ್ ಮಾಡೋದು, ಮತ್ತೆ ಓಡೋಗ್ಬಿಡೋದು. ಆರು ತಿಂಗಳು ಬರಂಗಿಲ್ಲ ಇಳಕಲಿಗೆ, ಆರು ತಿಂಗಳು ಇಲ್ಲ ಇಲ್ಲ, ಮತ್ತೆ ಆರು ತಿಂಗಳಿಗೆ ಒಮ್ಮೆ ಬರೋದು. ಅದು ಟೂರಿಂಗ್ ಥಿಯೇಟರ್ ಮಾಡ್ಕೊಂಡಾರ ನಮ್ಮ ಇಳಕಲ್ಲು, ಇಳಕಲ್ ಹುನಗುಂದ ತಾಲೂಕು. ಅದಕ್ಕೆ ನಮ್ಮ ಅಭಿವೃದ್ಧಿ ಕೆಲಸ ನಾವು ಮಾತಾಡದೆ ಮಾಡಿ ತೋರಿಸುವಂತವ್ರು. ನಾವು ಮಾಡೋದಕ್ಕೆ ಕುಂತೀವಿ, ಅದು ಮಾಡೇ ಮಾಡ್ತೀವಿ ಅನ್ನೋದನ್ನ ನಾನು ಖಂಡಿತವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾಮಗಾರಿಯನ್ನ ನಮ್ಮ ಕೆ ಡಿ ಎಲ್ ಏನು ಅಭಿಯಂತರರು ಇವತ್ತಿಂದಲೇ ಪ್ರಾರಂಭ ಮಾಡಬೇಕು. ನಮ್ಮ ಇಳಕಲ್ ನಗರಸಭೆ ಆಯುಕ್ತರು ಅದಕ್ಕೆ ಸ್ವಲ್ಪ ಸಹಕಾರ ಮಾಡ್ರಿ, ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ರಿ, ಇದು ಕಾಮಗಾರಿಯನ್ನು ಪ್ರಾರಂಭ ಮಾಡ್ರಿ. ಮತ್ತು ಇನ್ನೊಂದು ಹೇಳಿದ್ರು, ಇಲ್ಲಿ ಹೈ ಟೆನ್ಷನ್ ವೈರ್ ಹೋಗ್ಬಿಟ್ಟು ಅವು ಹೆಂಗ್ ಮಾಡ್ತಾರೆ ಕ್ರೀಡಾಂಗಣ ಅಂತೇಳಿ. ಅವರಿಗೆ ನನಗೆ ಅಧಿಕಾರ ಆಡಳಿತದಂದ್ರೆ ಏನಂತ ಅರ್ಥ ಆಗೈತಿಲ್ಲೋ, ಜನಪ್ರತಿನಿಧಿ ಇದ್ದ ಮೇಲೆ ಯಾವುದೂ ಅಸಾಧ್ಯ ಅಲ್ಲ. ಸರ್ಕಾರ ಇದೆ. ನಮ್ಮ ಮಾನ್ಯ ಕೆ ಜೆ ಜಾರ್ಜ್ ಸಾಹೇಬರು ಮೊನ್ನೆ ತಾನೇ ಬಾಗಲಕೋಟೆಗೆ ಬಂದಿದ್ರು. ನಾನು ಮನವಿ ಮಾಡ್ಕೊಂಡಿದ್ದೆ ಅವ್ರಿಗೆ, ಇವು ಇವು ಹೈ ಟೆನ್ಷನ್ ವೈರ್ ಅನ್ನ ನಮಗೆ ಯು ಜಿ ಕೇಬಲ್ ಹಾಕಿ ಅಂಡರ್ ಗ್ರೌಂಡ್ ಮಾಡಿಕೊಡ್ರಿ ಅಂತ ಹೇಳಿದ್ದೆ. ಈಗಾಗಲೇ ಆ ಅನುಮತಿಯನ್ನು ನಮ್ಮ ಮಾನ್ಯ ಕೆ ಜೆ ಜಾರ್ಜ್ ಸಾಹೇಬರು ಅನುಮತಿಯನ್ನು ಕೊಟ್ಟಿದ್ದಾರೆ. ಅವು ಕೆಲವೇ ದಿನಗಳಲ್ಲಿ ಈ ಎಲ್ಲ ಕೇಬಲ್ಸ್ ಅಂಡರ್ ಗ್ರೌಂಡ್ ಹೋಗ್ತಾವ, ಯು ಜಿ ಕೇಬಲ್ ಹಾಕ್ತಾರೆ ಅದಕ್ಕೆ. ಆ ಆಗಲೇ ಈಗಾಗಲೇ ಅದಕ್ಕೂ ಕೂಡ ಅನುದಾನ ಬಿಡುಗಡೆ ಆಗಿದೆ, ಅದು ಇಲಾಖೆ ಮಂಜೂರಾತಿ ಕೊಟ್ಟಿದೆ. ಆ ಯು ಜಿ ಕೇಬಲ್ ಅನ್ನು ಅಂಡರ್ ಗ್ರೌಂಡ್ ಮಾಡಿ ನಾವು ಮೇಲೆ ಕ್ರೀಡಾಂಗಣವನ್ನು ಮಾಡ್ತೀವಿ. ಯಾಕಂದ್ರೆ ಹೈ ಟೆನ್ಷನ್ ವೈರ್ ಇದ್ರೆ ಸ್ವಲ್ಪ ತೊಂದರೆ ಆಗತ್ತೆ ಅಂತ ನಮ್ಮ ಕ್ರೀಡಾ ಇಲಾಖೆಯವರು ಹೇಳಿದ್ರು. ಅದಕ್ಕೆ ಅದು ಕೂಡ ಸ್ಯಾಂಕ್ಷನ್ ಆಗಿದೆ. ಸುಮ್ಮನೆ ಮಾತಾಡೋದು, ಮಾಡ್ಲಾರ್ದವ್ರು ಏನಂತಾರಲ್ಲ, ನೆಲ ಡೊಂಕ ಐತೆ ಅಂತ ಹೇಳ್ತಾರ. ಅದಕ್ಕೆ ಇದು ಕಾಯಂ ಅವ್ರ ನೆಲ ಡೊಂಕ ಐತಿ, ನಾನೇನ್ ಮಾಡಕ್ಕಾಗೋದಿಲ್ಲ, ನೆಲ ಸೀದಾ ಐತಿ, ನಾವು ಸೀದಾ ನಡಿತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಾನು ಒಟ್ಟಾರೆ ನಮ್ಮ ಇಳಕಲ್ ನಗರದ, ನಮ್ಮ ಇಳಕಲ್ ತಾಲೂಕಿನ ಅನೇಕ ಅಭಿವೃದ್ಧಿ ಕಾಮಗಾರಿಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಮತ್ತು ವಿಶೇಷವಾಗಿ ಇಳಕಲ್ನಲ್ಲಿ ನಮ್ಮ ಯುವಕರಿಗೋಸ್ಕರ ಒಂದು ಕ್ರೀಡಾಂಗಣ, ಯೂಸ್ಗಳ ಇಂಡೋರ್ ಸ್ಟೇಡಿಯಂ, ಇವು ಮುಖ್ಯವಾಗಿ. ಅದರ ಜೊತೆಗೆ ಒಂದು ಜಿಮ್ ಕೂಡ ಇದೆ ನಮ್ಮ ಯುವಕರಿಗೆ. ವಿಶೇಷವಾಗಿ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಂದು ಜಿಮ್ ಅನ್ನು ಕೂಡ ನಾವು ಇವತ್ತು ಅದ್ರ ಜೊತೆಗೆ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಅದರಲ್ಲಿ ಯೋಜನೆಯಲ್ಲಿ ನಾವು ಸಿದ್ಧವನ್ನು ಪಡಿಸಿಕೊಂಡಿದ್ದೀವಿ. ಅದು ಕೂಡ ಮಾಡ್ತೀವಿ ಅನ್ನೊಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಏನು ಭೂಮಿ ಪೂಜೆಯನ್ನ ಬಹಳ ಸಂತೋಷವಾಗಿ ನಮ್ಮ ಇಳಕಲ್ ನಗರದ ಎಲ್ಲ ನಗರಸಭೆಯ ಅಧ್ಯಕ್ಷರಾದಿಯಾಗಿ ಎಲ್ಲರೂ ಕೂಡ ನಾವು ನೆರವೇರಿಸಿದೀವಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ನಮ್ಮ ಇಲಾಖೆಯವರಿಗೆ ನಾನು ಬೇಗನೆ ಇದರ ಅನುದಾನ ತಂದು ಕೊಡುವಂತ ಕೆಲಸ ನಾನು ಮಾಡ್ತೀನಿ. ನೀವು ಇದರ ಕಾಮಗಾರಿಯನ್ನ ಬೇಗ ಬೇಗ ಮುಗಿಸುವಂತ ಕೆಲಸ. ಯಾಕಂದ್ರೆ ನಾವೇನಾಗೈತಿ, ನಾವು ಪ್ರಾರಂಭ ಮಾಡಿ ಮುಗಿಯುವ ಹಂತಕ್ಕೆ ಬಂದಿರ್ತಾವು, ಬೇರೆಯವರು ಬಂದು ಉದ್ಘಾಟನೆ ಮಾಡುವಂಥದ್ದಾಗೈತಿ. ಆದ್ರೆ ಈ ಸಾರಿ ಹಂಗಾಗೋದಿಲ್ಲ, ಮುಂದೂ ಹಂಗಾಗೋದಿಲ್ಲ. ಅದು ನೋಡ್ಕೊಳ್ಳೋದಕ್ಕೆ ಇವತ್ತು ರೆಡಿಯಾಗಿ ನಾವು ಅವ್ರು ಬರ್ಲಿ, ನಾವೇ ಉದ್ಘಾಟನೆ ಮಾಡ್ತೀವಿ, ಅದನ್ನ ಗ್ಯಾರಂಟಿ ಕೊಡ್ತೀನಿ ನಾನು, ನಾನೇ ಉದ್ಘಾಟನೆ ಮಾಡ್ತೀನಿ. ಈ ಕ್ರೀಡಾಂಗಣವನ್ನ ನಾನು ಮುಗಿಸಿ ಉದ್ಘಾಟನೆ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.